ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ. ಖಾಸಗಿ ಪಿಜಿಯಲ್ಲಿ ವಿದ್ಯಾರ್ಥಿನಿ ಅನುಮಾನಾಸ್ಪದ ಸಾವನ್ನಪ್ಪಿದ್ದಾಳೆ. ನೇಣು ಹಾಕಿಕೊಂಡ ಸ್ಥಿತಿಯಲ್ಲಿ ವಿದ್ಯಾರ್ಥಿನಿ ಪತ್ತೆಯಾಗಿದ್ದಾಳೆ. ನೇಣು ಹಾಕಿಕೊಂಡ ದೃಶ್ಯ ಕಂಡು ಓಡೋಡಿ ಪಿಜಿಯಿಂದ ಹೊರಗೆ ಬಂದ ಇತರ ವಿದ್ಯಾರ್ಥಿನಿಯರು. ಒಳಗೆ ದೌಡಾಯಿಸಿ ಹೋದ ಸೆಕ್ಯೂರಿಟಿ ಗಾರ್ಡ್. ಸ್ಥಳದಲ್ಲಿ ಜಮಾಯಿಸಿದ ವಿದ್ಯಾರ್ಥಿಗಳ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೇಣು ಬಿಚ್ಚಿ ಆಸ್ಪತ್ರೆಗೆ ಸಾಗಿಸಿದ ಪಿಜಿ ಸಿಬ್ಬಂದಿ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ನಿನ್ನೆ ಸಂಜೆ ನಡೆದ ಘಟನೆ. ಹದಿನೇಳು ವಯಸ್ಸಿನ ಸೀಮಾ ರಾಠೋಡ್ ಮೃತ ವಿದ್ಯಾರ್ಥಿನಿಯಾಗಿದ್ದಾಳೆ. ಬಾಗಲಕೋಟೆಯ ವಾಗ್ದೇವಿ ಪಿಯು ಕಾಲೇಜ್ ಪ್ರಥಮ ವರ್ಷ ಸೈನ್ಸ್ ವಿದ್ಯಾರ್ಥಿನಿಯಾಗಿದ್ದು ಪಿಜಿಯಿಂದ ಆಸ್ಪತ್ರೆಗೆ ದಾಖಲಿಸಿದ ನಂತರ ಮೃತಪಟ್ಟಿದ್ದು ಖಚಿತವಾಗಿದೆ. ಮರಣೋತ್ತರ ಪರೀಕ್ಷೆಗೆ ಶಿಫ್ಟ್ ಆದ ವಿದ್ಯಾರ್ಥಿನಿ ಮೃತದೇಹ ಶವಗಾರದ ಮುಂದೆ ಸೀಮಾ ಕುಟುಂಬಸ್ಥರು ಕಣ್ಣೀರು ಹಾಕುತ್ತಿದ್ದರು. ಪಿಜಿ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಗಳ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಕುಟುಂಬಸ್ಥರು. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುನಗಾ ತಾಂಡದ ವಿದ್ಯಾರ್ಥಿನಿಯಾಗಿರುವಂಥ ಈ ಸೀಮಾ ನಮಗೆ ಫಿಟ್ಸ್ ಬಂದಿದೆ ಎಂದು ಕರೆ ಮಾಡಿದ್ರು, ನಂತರ ನೇಣು ಹಾಕಿಕೊಂಡಿದ್ದಾಳೆ ಅಂತಿದ್ದಾರೆ. ಸಾವಿನಲ್ಲಿ ಸಂಶಯವಿದೆ, ಸೂಕ್ತ ತನಿಖೆ ಆಗಬೇಕೆಂದು ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ನವನಗರದ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸುತ್ತಿದ್ದಾರೆ.
ನಾವ್ ಹೇಳದಲ್ಲಿ ಬುದ್ಧಿ ಮಾತ, ನಾವ್ ಹೇಳದಲ್ಲಿ ಬುದ್ಧಿ ಮಾತ.
ನಾವ್ ಬ್ಯಾಡಮ್ಮ, ಸ್ಟಡಿ ಆಗೋದಿಲ್ಲ.
ಹ್ಞೂ ಅನ್ನೋದು ಒಟ್ಟ ಮುಂದೆ ಹ್ಞೂ ಅನ್ನೋದು ಒಟ್ಟ.
ಮನಿ ಬಿಟ್ಟು ಎಲ್ಲಿ ಹೊಕ್ಕಿದಿಲ್ರಿ ಆಕಿ.
ಹ್ಮ್ ಹ್ಮ್
ಹಾ, ಮನಿ ಬಿಟ್ಟು
ಅಂತದ್ ಏನು ಮಾಡಿಲ್ರಿ, ಅಂತದ್ ಏನು ಮಾಡಿಲ್ಲ.
ಹಾಸ್ಟೆಲ್ ಕಿರಿಕಿರಿ ಏನು ಹೇಳಿಲ್ಲ ಸರ್ ನಮ್ಗೆ.
ಹಾಸ್ಟೆಲ್ ಕಿರಿಕಿರಿ ಏನ್ ನಮಗ್ ಏನು ತಿಳ್ಸಿಲ್ರಿ.
ಮನಿ
ನಾವ್ ಕೇಳಿದ್ರು ನಮಗ್ ಹೇಳಿಲ್ರಿ.
ಏನು ಮಾಡೇ ಇಲ್ರಿ.
ಮತ್ ನಾವು ಹಾಸ್ಟೆಲ್ ಕಿರಿಕಿರಿ ಆತತ್ ನಾವ್ ಹೆಂಗ್ ಸರ?
ಹಾ, ಅಂತ ಗೊತ್ತೇ ಇಲ್ರಿ. ಮನಿ ಬಿಟ್ಟು ಎಲ್ಲಿ ಎಲ್ಲಿ ಹೊಕ್ಕಿದಿಲ್ರಿ ಆಕಿ.
ಅದ್ ಏನ್ ಮೋಸ ಆಗೇತೋ ಆಗೇತ್ರಿ ಸರ ಅದ.
ಬಂದ್ರ ಅಂದ್ರ ಮನಿ ಬಿಟ್ಟು ಎಲ್ಲಿ ಹೊಕ್ಕಿದಿಲ್ರಿ ಆಕಿ.
ಹಾ.
ಅದ್ರೊಳಗ ಊರಾಗಿರೋರಲ್ರಿ, ನಮ್ ತೋಟದೊಳಗ ಮನಿ, ಜಾಯಿಂಟ್ ಫ್ಯಾಮಿಲಿ ರೀ ನಮ್ದು.
ಹಾ.
ಆರು ಜನ, ಆರ್ ಜನ ಫುಲ್ ಜಾಯಿಂಟ್ ಫ್ಯಾಮಿಲಿ ಒಳಗ ಬೆಳೆದ್ ಮಗಳು
ಏನ್ ಏನ್ ಆಗ್ಬೇಕಂತಿದ್ರಿ ಅವ್ರದ್ದು ಮುಂದೆ ಕಲಿತ್ ಏನ್ ಆಗ್ಬೇಕಂತಿದ್ಲು?
ಸರ್. ನಾವು ಅಂತದ್ ಏಮ್ ಏನೋ ಕೊಟ್ಟಿಲ್ಲ ಸರ್ ಅವ್ರಿಗೆ. ಸೆಂಟರ್ ದಿಕ್ಕಿ ನೈನ್ತ್ ಕ್ಲಾಸ್ ಅದ ಅಕ್ಕಿನೂ ಇಲ್ಲ. Bagalkot S C S T talented school ಒಳಗ ನೈನ್ತ್ ಕ್ಲಾಸ್.
मार मार मेले लाल भात
ನನ್ ಮಗಳ ಮರ್ಡರ್ ಆಗೈತಿ. ಸೀಸ್ ಮಾಡ್ರಿ ಹಾಸ್ಟೆಲ್, ಸೀಸ್ ಮಾಡ್ರಿ. ನಾ ತೆಗಿಯುತ್ತ ನಾ ಓಪನ್ ಮಾಡೋಂಗಿಲ್ಲ. ಸೀಸ್ ಮಾಡ್ರಿ Vagdevi hostel seize.
मार मेले मार मारन माता पुटर.
My daughter is murder. First P U C Seema Rathod, Mantappa Rathod at Sunag L T one. Enquiry immediately. Seize it. Vagdevi hostel and college, seize it. Immediately seize it. Where is police? Where is police? I will complain. Where is police? Please, please, police. Immediately in city hospital.
बेटी काय किविया यारी बापू किविया.
I will complain. Huh? Devi hostel. Please call me police. Seema Rathod murder. Seema Rathod mother. I am Shakuntala Mantappa Rathod.
Please call police. Please call police.
Base ಆಮೇಲೆ
ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.